ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ ನೈಟ್. ಮತ್ತು ಮಾರ್ಕೆಟಿಗೆ ನೈಟ್ ಹೋಗ್ತಾ ಇದ್ದೇವೆ, ಆದರೂ ಸಹ ಟ್ರಾಫಿಕ್ ಇದೆ ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಡ್ರೈವಿಂಗ್ ಮಾಡೋದು ದುಬೈಯಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಆಯಿತು, ನಾವು ವಾಪಸ್ ಬರ್ತಾ ಇದ್ದೇವೆ. ಆದರೂ ಸಹ ಟ್ರಾಫಿಕ್ ಇದೆ. ಮತ್ತು ಅಲ್ಲಿ ಮಾರ್ಕೆಟಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನನಗೆ. ಅಲ್ಲಿ ತುಂಬ ರಶ್ ಇತ್ತು ಸಂಡೇ ಆದ್ದರಿಂದ. ಫುಲ್ಲು ಗಜಿಲಿ ಬಿಜಿಲಿ ಆಗ್ತಾ ಇತ್ತು ಮಾರ್ಕೆಟಲ್ಲಿ. ನಾವೀಗ ಸಾಮಾನೆಲ್ಲ ತಂದು ಅದನ್ನು ಸೆಟ್ ಮಾಡಬೇಕು, ಸೆಟ್ ಮಾಡಿ ಇಡಬೇಕು. ಏನೆಲ್ಲ ತಂದೆವು ಅಂತ ನಿಮಗೆ ತೋರಿಸ್ತೇನೆ ನಾನು. ಫ್ರೂಟ್ಸ್ ಐಟಮ್ ಎಲ್ಲ ಇದೆ. ಇದು ಕಿವಿ ಹಣ್ಣು. ಕಿವಿ ಹಣ್ಣು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಾನು ಕಿವಿ ಹಣ್ಣೇ ಹೆಚ್ಚಾಗಿ ತರೋದು. ಮತ್ತು ಆ್ಯಪಲ್, ಆ್ಯಪಲ್ ಸಹ ತಂದಿದ್ದೇನೆ. ಇದು ದಾಳಿಂಬೆ. ಇದು ತಿಂದರೆ ತುಂಬಾ ಒಳ್ಳೆಯದಂತೆ, ಅದಕ್ಕೆ ಇದನ್ನೇ ತಿನ್ನೋದು ನಾನು ಹೆಚ್ಚಾಗಿ. ಇದೆಂತಂದರೆ ಕರ್ಬೂಜ. ಇದರ ಜ್ಯೂಸೆಲ್ಲ ಮಾಡಿ ಕುಡಿದರೆ ತುಂಬ ಒಳ್ಳೆಯದಂತೆ. ಇದು ಮಾವು.
ಮತ್ತು ಇದು ದ್ರಾಕ್ಷಿ ಪ್ಯಾಕೆಟಲ್ಲಿ ಬರ್ತದೆ ದ್ರಾಕ್ಷಿ. ಮತ್ತು ಇದು ಬಚ್ಚಂಗಾಯಿ, ಕಲ್ಲಂಗಡಿ. ಇದರ ರೇಟ್ ನೋಡಿ ಎಷ್ಟು ಉಂಟು ಅಂತ. ಮತ್ತು ಇದು ಮೊಸರು. ಇದು ಹಪ್ಪಳ. ಇದು ಕೇರಳದ ಹಪ್ಪಳ ಅಂತೆ ನೋಡಿ, ಕೇರಳದ ಅಂತ ಉಂಟು ಅದರಲ್ಲಿ. ಇದು ಲಿಂಬೆ ಜ್ಯೂಸ್ ಎಲ್ಲ ಮಾಡಿ ಕುಡಿಯುವುದು ನಾನು. ಇದು ಬಾಳೆದಿಂಡು, ಇದರ ಜ್ಯೂಸ್ ಎಲ್ಲ ಕುಡಿದ್ರೆ ಒಳ್ಳೆಯದಂತೆ. ಇದರ ರೇಟ್ ನೋಡಿ 6.88. ಮತ್ತು ಇದು ರಸ್ಕ್. ಅದರಲ್ಲಿ ಬೇಬಿ ರಸ್ಕ್ ಅಂತ ಉಂಟು. ಮತ್ತು ಇದು ಮಿಕ್ಸರ್. ಈ ಮಿಕ್ಸರ್ ನನಗೆ ತುಂಬಾ ಇಷ್ಟ. ಮತ್ತು ಇದು ಉರಿ ಅಕ್ಕಿ ಅಂತ, ನಾನು ಉರಿ ಅಕ್ಕಿ ಅಂತ ಹೇಳುದು, ಮತ್ತು ನೀವೆಂತ ಅಂತ ನನಗೊಂದು ಕಮೆಂಟ್ ಮಾಡಿ. ತುಳುವಿನಲ್ಲಿ ಎಂತ ಕುಲ್ಲರಿ ಅಂತ ಹೇಳ್ತಾರಲ್ಲ ಇದಕ್ಕೆ. ಮತ್ತು ಇದು ಚಕ್ಕುಳಿ. ಇದು ನೂಡಲ್ಸ್, 2 ಮಿನಿಟ್ಸ್ ನೂಡಲ್ಸ್. ಇದು ಮೆಣಸು. ಇದು ಮುಳ್ಳು ಸೌತೆ. ಮತ್ತು ಇದು ರೈಸ್ ಪೌಡರ್, ದೋಸೆ ಎಲ್ಲ ಮಾಡಲಿಕ್ಕೆ ಬೇಕಾಗ್ತದಲ್ವ. ಮತ್ತು ಇದು ಸೋರೆಕಾಯಿ. ಇದು ರೈಸ್, ಮಟ್ಟ ರೈಸ್. ಮತ್ತು ಇದು ಕಾಯಿ ಮೆಣಸು.
ಇದು ಕೇನೆ, ಇದು ಇಂಡಿಯಾದ ಕೇನೆ ಅಂತೆ. ಇದು ಸೌತೆಕಾಯಿ. ಇದು ತೊಂಡೆಕಾಯಿ. ಇದು ಖರ್ಜೂರ. ನೋಡಿ ಖರ್ಜೂರ ಹೇಗಿದೆ ಅಂತ. ಮತ್ತು ಇದು ನೀರುಳ್ಳಿ. ತೆಂಗಿನಕಾಯಿ.